ಅದೃಷ್ಟ, ಹೊಲ್ದಕ್ಕೆ ಹೋಗ್ಬತ್ತೀನಿ ನಾನು ಇವತ್ತು, ಕೆಲಸ ಐತೆ. ಸಾಯಂಕಾಲ ಗಂಟ ಬರೋಕ್ಕಾಗಲ್ಲ. ಯಾಕಂದರೆ ಸ್ವಲ್ಪ ಡ್ರಿಪ್ ಎಲ್ಲ ಸುತ್ತಿಕ್ಬೇಕು. ಅಡಿಕೆ ಗಿಡದ್ದೆಲ್ಲನ ಅದನ್ನೆಲ್ಲ ಟ್ಯಾಕ್ಟ್ರಿ ಓಡಿಸ್ತಾ ಇದ್ದೀವಿ, ಹುಲ್ಲು ಹತ್ತೈತಲ್ಲ, ಅದಕ್ಕೆಲ್ಲನ ಗೇಯಿಸ್ಬೇಕು. ಡ್ರಿಪ್ ಎಲ್ಲ ಸುತ್ತಿಕ್ತಾ ಇದ್ದೀನಿ, ಬರೋಕ್ಕಾಗಲ್ಲ ಸಾಯಂಕಾಲ ಗಂಟ.
ನಾನು ಬರ್ತೀನಿ, ಇನ್ನೇನು ಮಾಡೋಣ, ಸಾಯಂಕಾಲ ಗಂಟ ನನಗೂ ಏನು ಕೆಲಸ ಇರಲ್ಲ. ನಾನು ಬಂದರೂ ಸ್ವಲ್ಪ ಹೆಲ್ಪ್ ಆಗುತ್ತೆ ನಿಮಗೆ, ನಾನು ಬರ್ತೀನಿ.
ನೀನು ಬತ್ತೀಯ ಹೊಲ್ದಕ್ಕೆ? ಏನು ಬೇಡ, ಸುಮ್ಮನಿರು. ಹ್ಞೂ ಏನು ಹೊಲ್ದಾಗ್ಳದ್ ಕೆಲಸ ಏನು ಮಾಡ್ಕೊಂಡು ಏನು ಬೇಡ, ಯಾರಾನ ಏನು ಅಂತಾರೆ.
ಅಯ್ಯೋ, ಯಾರೇನಂದ್ರೆ ಏನಂತೆ, ನಮ್ಮ ಹೊಲ್ದಗಳದ್ದು ನಾನು ಕೆಲಸ ಮಾಡೋಕ್ಕೆ ಅದೆಲ್ಲ ಏನು ನೀನೇನು ಅನ್ಕೊಂಬಕ್ಕೆ ಹೋಗ್ಬೇಡ. ಅವ್ರೇನು ಅನ್ಕೊಂಡವರೆಲ್ಲ ಏನು ಬಂದು ನಮ್ಗೇನು ಕೊಡಲ್ಲ. ಹ್ಞೂ, ಅನ್ಕೊಂಡವರೆಲ್ಲ ಬಂದು ನಮ್ಗೆ ಅನ್ನ ಹಾಕಲ್ಲ. ನಮ್ದೇನೈತೆ ನಮ್ಮ ಕೆಲಸ ನಾವು ಮಾಡ್ಕೋಬೇಕು ಅಷ್ಟೇ. ಹ್ಞೂ, ಜವಾಬ್ದಾರಿಯಿಂದ ನಾನು ಬರ್ತೀನಿ. ಹ್ಞೂ, ಇನ್ನೇನೆಲ್ಲ ಕೆಲಸ ಆಗೈತೆ, ಬಟ್ಟೆ ತೊಳೆದು ಹಾಕಿದ್ದೀನಿ, ಅಡುಗೆ ಆಗೈತೆ, ಊಟ ಆಗೈತೆ, ಎಲ್ಲ ಆಗೈತೆ, ಪಾತ್ರೆನೂ ತೊಳೆದಿಡ್ತೀನಿ. ಸಾಯಂಕಾಲ ಗಂಟೆ ಎಷ್ಟೋ ತಂತ ಟಿ ವಿ ನೋಡೋಣ. ಟಿ ವಿ ನೋಡೋಕ್ಕೂ ಬೇಜಾರು, ಫೋನ್ ನೋಡೋಕ್ಕೂ ಬೇಜಾರು. ಹ್ಞೂ, ಸುಮ್ಮನೆ ಅವೆಲ್ಲನ ನಮಗೆ ಎಲ್ಲ ಎಫೆಕ್ಟು, ನಾವೆಲ್ಲ ನೋಡೋದ್ರಿಂದ ಕಣ್ಣಿಗೆ ಎಫೆಕ್ಟು, ಸುಮ್ಮನೆ ಮೈಂಡ್ಗೆ ಸುಮ್ಮನೆ ಅದೆಲ್ಲ ನಮ್ಗೆ ಇಲ್ಲದ ತೊಂದರೆ. ಹ್ಞೂ, ಹೊಲ್ತಕ್ಕೆ ಬಂದರೆ ಒಳ್ಳೆ ಗಾಳಿ, ಬೆಳಕು, ವಾತಾವರಣ ಅಂತತ್ರಾಗಾದ್ರೂ ಇರ್ತೀವಿ. ಹ್ಞೂ, ಒಳ್ಳೆ ಆರೋಗ್ಯವಾದ ಸಿಗುತ್ತೆ.
ಬೇಡ ಬಿಡು, ಇಷ್ಟ್ರಾಗ ಏನಾನ ಕೆಲಸ ಮಾಡೋದ ಏನಾನ ಮಾಡ್ತನತ್ಲಾಗೆ. ಹ್ಞೂ, ನೀನು ಹೊಲ್ದಕ್ಕೆ ಹೋಗ್ತೀನಿ, ನಾನು ಏನಾನ ಒಂದು ಕೆಲಸ ಹುಡಿಕೆಮನ, ಏನಾನ ಒಂದು ಕೆಲಸಕ್ಕೆ ಹೋಗೋಣ ಅಂತ ಅನ್ಕಂಡಮ್ಮ. ಈಗ ನಾನು ಯಾವಾಗಿಂದಲೂ ಹೊಲ್ದಾಗೆ ಮಾಡಿರೋದು ಹೊಲ್ದಾಗ್ಳದ್ ಕೆಲಸನ, ಅದಕ್ಕೇ ಏನಾನ ಒಂದು ಅಂಗಡಿ ಪಂಗಡಿ ಹಾಕದ ಏನಾನ ಮಾಡೋಣ ಅಂದ್ಕೊಂಡೆ.
ಏನು ಬೇಡ. ಹ್ಞೂ, ಈ ದೇಶದ ಬೆನ್ನೆಲುಬು ರೈತ. ರೈತ ಆಗು ಸಾಕು. ನಾನು ರೈತನ ಹೆಂಡತಿ ಆಗ್ಬೇಕಂತ ನನಗೆ ತುಂಬ ಆಸೆ ಐತೆ. ನೀನು ರೈತನೇ ಆಗು, ನೀ ಯಾವ ಕೆಲಸನೂ ಬೇಡ, ಎಂಥದ್ದು ಬೇಡ. ಹೊಲ್ದಾಗ ಹೋಗೋಣ, ಅಡಿಕೆ ಗಿಡ ನೋಡ್ಕೊಂಬನ, ಅಡಿಕೆ ಗಿಡಕ್ಕೆ ಡ್ರಿಪ್ ಮಾಡಿರ್ತೀವಿ, ನೀರು ಎತ್ತೋದು, ಗೊಬ್ಬರ ಹಾಕೋದು, ಔಷಧಿ ಹೊಡೆಯೋದಿದ್ರೆ ಔಷಧಿ ಹೊಡೆಯೋದು, ಬೇರೆ ಬೆಳೆ ಏನಾದ್ರೂ ಬೀಳೈತಲ್ಲ ಅಲ್ಲಿಗೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಏನಾದರೂ ಹಿಂಗೆ ಬೆಳೆ ಬೆಳೆಯೋ ಅಂಥದ್ದು ಹಾಕಿ ಏನೋ ಒಂದು ಮಾಡೋಣ. ಹ್ಞೂ, ನಾವು ಹೊಲ್ದಾಗ್ಲದ್ ಕೆಲಸನೇ ಮಾಡ್ಕೊಂಡಿರೋಣ. ಎಲ್ಲ ಬರೀ ನಮ್ಗೆ ಆ ಫ್ಯಾಕ್ಟ್ರಿ, ಈ ಫ್ಯಾಕ್ಟ್ರಿ, ಆ ಅಂಗಡಿ, ಈ ಅಂಗಡಿ, ಬರೀ ಈ ರೀತಿ ಬಿಸ್ನೆಸ್ ಮಾಡೋಕ್ಕಂತ ಹೋದರೆ ಹೊಲ್ದಾಗ ಮಾಡೋರು ಯಾರು? ಹಾಂ, ರೈತರ ಕೆಲಸ ಮಾಡೋರು ಯಾರು? ಇಲ್ಲ, ನನಗೆ ಹೊಲ ಮಾಡ್ಬೇಕಂತ ತುಂಬ ಆಸೆ ಐತಿ. ನೀನು ಹೊಲನೇ ಮಾಡು, ನೀನು ರೈತ ಆಗಬೇಕು, ನಾನು ರೈತನ ಹೆಂಡತಿ ಆಗ್ಬೇಕು ಅನ್ನೋದೇ ನನ್ನ ಆಸೆ.
ಅಲ್ಲ, ಇವಾಗಿನ ಕಾಲ್ದಾಗೂ ಈ ರೀತಿ ಯೋಚನೆ ಮಾಡ್ತೀಯಲ್ಲ, ಹಾಂ, ಇವಾಗಿನ ಕಾಲದಾಗೆ ಹುಡುಗಿಯವ್ರು ನಿನ್ನ ಥರ ಯೋಚನೆ ಮಾಡೋರು ಯಾರೂ ಸಿಗೋದಿಲ್ಲ ಅದೃಷ್ಟ. ಏ ನನ್ನ ಗಂಡ ಗೌರ್ಮೆಂಟ್ ಕೆಲಸ ಆಗಬೇಕು, ಅಫಿಷಿಯಲ್ ಆಗಬೇಕು, ಒಳ್ಳೆ ಕಂಪ್ನಿ ಕೆಲ್ಸಕ್ಕೆ ಹೋಗಬೇಕು, ನಾವು ಸ್ಟ್ಯಾಂಡರ್ಡಾಗಿರಬೇಕು ಅಂತ ಯೋಚನೆ ಮಾಡ್ತಾರೆ. ಆದರೆ ನೀನು ನನ್ನ ಗಂಡ ರೈತ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿರಬೇಕು, ರೈತ ಆಗ್ಬೇಕು ನನ್ನ ಗಂಡ, ನಾನು ರೈತ ರೈತನ ಹೆಂಡ್ತಿ ಆಗಬೇಕು ಅಂತ ಆಸೆ ಪಡ್ತಾ ಇದೆಯಲ್ಲ, ನಿಜವಾಗ್ಲೂ ನಿನ್ನ ಈ ಗುಣಕ್ಕೆ, ಈ ನಿನ್ನ ಪ್ರೀತಿಗೆ ಏನು ಹೇಳಿದ್ರು ಸಾಲದು ಅದೃಷ್ಟ.
ನನಗೇನೋ ಅದೇ ಆಸೆಪ್ಪ. ಹಾಂ, ಸುಮ್ಮನೆ ಯಾವ್ದಾನ ಫ್ಯಾಕ್ಟ್ರಿಗಳಿಗೆ ಹೋಗ್ತೀವ, ಅಲ್ಲೂ ಇಲ್ಲದ ಕಾಯಿಲೆ. ಹ್ಞೂ, ಆ ಫ್ಯಾಕ್ಟ್ರಿಯಲ್ಲೆಲ್ಲನ ಅದು ಇದು ಅನಿಲ ಬಿಡುಗಡೆ ಆಗ್ತಿರುತ್ತೆ, ಅದನ್ನೆಲ್ಲ ಕುಡ್ಕೊಂಡು ನಮ್ಮ ಆರೋಗ್ಯಕ್ಕೆ ಅದೆಲ್ಲ ತೊಂದರೆ. ಹ್ಞೂ, ನಾವು ಅಂಗಡಿ ಮಾಡಿ ರೋಡ್ ಸೈಡ್ ಒಂದು ಏನಾದರೂ ಒಂದು ಅಂಗಡಿ ಮಾಡ್ತೀವಿ, ಒಂದು ದಿವಸಕ್ಕೆ ಎಷ್ಟು ವೆಹಿಕಲ್ ಓಡಾಡ್ತಿರ್ತವೆ. ಹಾಂ, ಅದ್ರದ್ದು ಅನಿಲ ಕುಡ್ಕೊಂಡು ಅದ್ರ ಧೂಳು ಅದೆಲ್ಲ ಕುಡ್ಕೊಂಡು ಇಲ್ಲದ ಆರೋಗ್ಯ ಸಮಸ್ಯೆ. ಹೊಲ್ದತ್ರ ಇರು, ಹ್ಞೂ, ಯಾವ ಆರೋಗ್ಯ ಸಮಸ್ಯೆನೂ ಇಲ್ಲ, ಆರಾಮಾಗಿ ಚೆನ್ನಾಗೆ ಕೆಲಸ ಮಾಡ್ಕೊಂಡು ನೆಳ್ಳಗೆ ಒಳ್ಳೆ ಗಾಳಿ ಬೆಳಕು. ಇವಾಗ ನಮಗೆ ಇವು ಮಾಡ್ತೀವ ಏನಾದ್ರೂ, ಇವಾಗ ಹೊಲ್ದಾಗಳದ ಕೆಲಸನೇ ಎಕ್ಸಸೈಸ್ ಆದಂಗೆ ಆಗುತ್ತೆ.
ವಾಕ್ ಮಾಡ್ದಂಗೆ ಆಗುತ್ತೆ, ಅದೆಲ್ಲ ಅನುಕೂಲ ಆಯ್ತು. ಅದಕ್ಕೆ ಮತ್ತೆ ಮೊದಲೆಲ್ಲನ ಯಾಕೆ ಜಾಸ್ತಿ ದಿನ ಎಲ್ಲ ಬದುಕ್ತಾ ಇದ್ರು ಅಂತಂದರೆ ಇದಕ್ಕೆ ಮತ್ತೆ ಹ್ಞೂ ಹೊಲ್ದಾಗ ಕೆಲಸ ಮಾಡೋರು, ಎಕ್ಸಸೈಸ್ ಮಾಡ್ದಂಗೆ ಆಗೋದು, ಒಳ್ಳೆ ಗಾಳಿ ಬೆಳಕು ವಾತಾವರಣದಾಗಿರೋರು, ಬಿ ಪಿ ಶುಗರ್ ಅನ್ನೋದು ಯಾವುದು ಇರಲಿಲ್ಲ ಮನುಷ್ಯನಿಗೆ. ಇತ್ತೀಚೆಗೆ ಯಾಕೆ ಬಂದಿರೋದಂತಂದರೆ ಇಂಥ ಕಾಯಿಲೆಗಳಿಂದಲೇ ಬಂದಿರೋದು. ಅಲ್ಲಿ ಫ್ಯಾಕ್ಟ್ರಿಗೆ ಓಡೋಗ್ಬೇಕು ಅನ್ನೋ ಒಂದು ಇದ್ರಾಗೆ ಇಷ್ಟಿಷ್ಟು ಇಷ್ಟಿಷ್ಟು ತಿಂದೋಗೋದು, ಮತ್ತು ಅಲ್ಲಿ ಅರ್ಧ ಗಂಟೆ ಟೈಮ್ಗೆ ಅಲ್ಲ ಇಷ್ಟಿಷ್ಟು ತಿನ್ನೋದು, ತಿರ್ಗಾ ಸಂಜೆ ಬಂದಾಗ ಏನೋ ಸಾಕಾಗಿರುತ್ತೆ ಕೆಲಸದಿಂದ ಬಂದು ಅಂತ ಹೇಳಿ ಏನಿರುತ್ತೆ ಅದನ್ನು ಮಾಡ್ಕೊಂಡು ಉಂಡು ಮಲ್ಕೊಳ್ಳೋದು. ಈಗ ಇಂಥ ಕಾಯಿಲೆಗಳಿಗೆ ಇದಾಗಿರೋದು. ನಾವು ಹೊಲ್ದಕ್ಕೆ ಹೋಗೋದಾದರೆ ನೀನು ಯಾವ ಟೈಮೂ ಇಲ್ಲ, ಹಾಂ ನಮಗೆ ಬೇಕಾಗಿರೋ ಅಂಥದ್ದು ಮಾಡ್ಕೊಂಡು ಊಟ ಮಾಡ್ಕೊಂಡು ಮುದ್ದೆ ಉಂಡು ಮೆಲ್ಲಕ್ಕೆ ಹೊಲ್ದಕ್ಕೆ ಹೋಗ್ಬೋದು. ಬುತ್ತಿ ತಗೊಂಡು ಎಲ್ಲ ಬುತ್ತಿ ತಗೊಂಡು ಹೋಗಿ ಅಲ್ಲ ಮರ್ತ್ ಕೆಳಗೆ ಕೂತ್ಕೊಂಡು ಆರಾಮಾಗಿ ಒಂದಿನ ಆಗ್ಲೆಲ್ಲ ಉಣ್ಬೋದು. ಹ್ಞೂ ಎಷ್ಟೊತ್ತು ಬೇಕಾದ್ರೂ ನಾವು ಒಂದು ಗಂಟೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಬೇಕಾದ್ರೆ ಒಂದು ಅರ್ಧ ಗಂಟೆ ಮಲ್ಕೊ. ಹ್ಞೂ ಒಳ್ಳೆ ಗಾಳಿ ಬೆಳಕು ಎಲ್ಲ ಇರುತ್ತಲ್ಲ ಅಲ್ಲೂ. ಅದಕ್ಕೋಸ್ಕರ ಹ್ಞೂ ನನಗೆ ಹೊಲದ ವಾತಾವರಣ ತುಂಬ ಇಷ್ಟ. ಹೊಲ ಮಾಡೋದು ನಾವು ಸುಮ್ಮನೆ ಯಾವ ಕೆಲಸನೂ ಬೇಡ, ಯಾವ ಅಂಗಡಿನೂ ಬೇಡ, ಯಾವ ಬಿಸ್ನೆಸ್ಸು ಬೇಡ, ಎಂಥದ್ದು ಬೇಡ. ನೀನು ಮಾತಾಡೋದು ಕೇಳ್ತಾ ಇದ್ರೆ ತುಂಬ ಖುಷಿ ಆಗ್ತೈತೆ ಅದೃಷ್ಟ ನಿಜವಾಗ್ಲೂ. ಇಂಥ ಕಾಲದಾಗೆ ನಿನ್ನ ಥರ ಯೋಚನೆ ಮಾಡೋ ಅಂಥ ಹುಡುಗಿರು ನೂರಕ್ಕೆ ಇಲ್ಲ ನೋಡಿಲ್ಲಿ ಒಂದು ಪರ್ಸೆಂಟು ಜನ ಸಿಗೋದಿಲ್ಲ ಈ ಥರ ಯೋಚನೆ ಮಾಡೋದು. ನೂರಕ್ಕೆ ತೊಂಬತ್ತು ಪರ್ಸೆಂಟು ಇವಾಗಿನ ಜನ ಗೌರ್ಮೆಂಟ್ ಕೆಲಸ ಆಗಬೇಕು, ಅಫಿಷಿಯಲ್ ಆಗಬೇಕು, ಒಳ್ಳೆ ಕಂಪ್ನಿಗೆ ಹೋಗಬೇಕು, ಜಾಸ್ತಿ ಸಂಬಳ ದುಡಿಬೇಕು ಅಂತ ಹೇಳೋ ಅಂಥವ್ರೇ ಹೊರ್ತುನು ಇವತ್ತು ನನ್ನ ಗಂಡ ರೈತರಾಗಬೇಕು ಅಂತ ಹೇಳಿ ಯಾರು ಆಸೆ ಪಡೋದಿಲ್ಲ, ಯಾರು ಆಸೆ ಪಡೋದಿಲ್ಲ.
ನಾನು ಅದೇ ಇಷ್ಟು ದಿವಸ ಅಂತ ಹೊಲ್ದಾಗ್ಲದ್ ಕೆಲಸ ಮಾಡ್ಕೊಂಡಿದ್ದೆ, ಇವತ್ತು ಡ್ರಿಪ್ ಸುತ್ತಬೇಕು ಹೋಗ್ಬೇಕು ಅಂದೆ, ಅದಕ್ಕೆ ನಾನು ಬರ್ತೀನಿ ಹೋಗೋಣ, ನಾವು ಹೊಲ್ದ ಕೆಲಸನೇ ಮಾಡ್ಕೊಂಡಿರೋಣ ಅಂತ ಹೇಳ್ತಾ ಇದ್ದಾಳೆ. ಯಾರು ಆಡ್ಕೊಂಡ್ರೇನು ನಮ್ಮ ಕೆಲಸನ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾಳೆ ಋತು ಅಕ್ಕ.
ಯಾರೇನು ಕೊಡೋದಿಲ್ಲ ಕಣಗುಂಡ, ಹೊಲ್ದ ಕೆಲಸನೇ ಮಾಡು ಆರಾಮ್. ಹ್ಞೂ ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ಕೈಲಾದಷ್ಟು ಅಡಿಕೆ ಗಿಡ ಬಂದವೆ ಅವನ್ನ ನೋಡ್ಕೊಂಡು ಏನಾನ ಬೆಳೆ ಬೆಳ್ಕೊಂಡು ಹೊಲ್ದಾಗೆ ಅದನ್ನೇ ಮಾಡ್ಕೊಂಡಿರಿ. ಹ್ಞೂ ಒಳ್ಳೇದಾಗುತ್ತೆ ಅಷ್ಟೇ, ಅದನ್ನೇ ಮಾಡಿರಿ. ಹ್ಞೂ ಯಾವುದಾಗುತ್ತೆ ಅದನ್ನು ರಾಗಿ, ಏನಾದರೂ ಹತ್ತಿ, ಕಡಲೆ ಗಿಡ ಹಾಕೋದು ಏನಾದರೂ ಮಾಡಿರಿ. ಹ್ಞೂ ಒಟ್ಟಿನಲ್ಲಿ ಯಾವುದು ಚೆನ್ನಾಗಿ ರೇಟ್ ಸಿಗುತ್ತೋ ಅದನ್ನು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ರಿ. ಹ್ಞೂ ಒಳ್ಳೇದಾಗಲಿ ಅಷ್ಟೇ. ಅಲ್ಲ ಹಿಂಗೆ ಇವಾಗಿನ ಕಾಲದಾಗೆ ಅಂದ್ರೆ ಹೊಲ ಮಾಡೋರು ಸಿಗಲ್ಲ, ಎಲ್ಲ ಬರೀ ಕೆಲ್ಸಕ್ಕೆ ಹೋಗೋದು, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಮಾಡ್ತಾರೆ. ಹ್ಞೂ ಅದಕ್ಕೆ ಮತ್ತೆ ಅದೃಷ್ಟ ಹೇಳ್ದಂಗಿಂತ ಕಾಯಿಲೆಗಳು ಇವಾಗ.
ಏನಮ್ಮ ಯಾತ ಹೇಳ್ತೀಯ?
ಏನಿಲ್ಲ ಗುಂಡ, ಏನೋ ಮಾಡಬೇಕು ಅಂತಿದ್ದೆ ನಾನು ಕೆಲಸನ ಅನ್ನಂತೆ. ಅದಕ್ಕೆ ಏಳು ಬೇಡ, ಹೊಲ್ದಾಗಳದ್ ಕೆಲಸನೇ ಮಾಡ್ಕೊಂಡಿರೋಣ, ಎಲ್ಲರೂ ಬರೀ ಅಲ್ಲೇ ಆಳ ಮುಳ ಫ್ಯಾಕ್ಟ್ರಿ ಅದು ಇದು ಅಂತ ಹೋಗ್ತಾನೆ ಇದ್ರೆ ಬೇಡ, ಎಲ್ಲಿಗೆ ಹೋಗೋದು ಬೇಡ, ನಿಮ್ಮದೇ ಹೊಲ ಮಾಡ್ಕೊಂಡು ಇಲ್ಲೇ ಇದ್ಬಿಡೋಣ ಅಂತೇಳಿ ಹೇಳ್ತಾ ಇದ್ಲು. ಅದಕ್ಕೆ ಹ್ಞೂ ಕಣಮ್ಮ ಅದು ಸರಿನೇ, ಇವಾಗಿನ ಕಾಲದಾಗ ಅದು ಇದು ಅಂತ ಹೇಳೋದಕ್ಕೆ ಇಂಥ ಕಾಯಿಲೆಗಳು, ನೆಮ್ಮದಿಯಾಗಿರೋದು ನೋಡಬೇಕು, ಎಲ್ಲಿರ್ತೀವಲ್ಲ ನಾವು ನೆಮ್ಮದಿಯಾಗಿರ್ಬೇಕು, ನೆಮ್ಮದಿ ಜೀವನ ಮಾಡಬೇಕು ಅಂತೇಳಿ ಅದನ್ನೇ ಮಾತಾಡ್ತಿದ್ವಿ ಬಸಣ್ಣಮ್ಮ.
ಯಾರ್ಯಾರ ಹೇಳಿರ್ ಬೆಂಗ್ಳೂರಿಗೆ ಕಳ್ಸಪ್ಪ ನಿನ್ನ ಮಗ್ಗೆ ಅಂತಂದರು. ಬೆಂಗ್ಳೂರಿಗೆ ಕಳ್ಸಿದ್ರೆ ನಮ್ಗಿಲ್ಲಿ ನೆಮ್ಮದಿ ಬೇಡ, ನಮ್ಮ ನಮ್ಗಿಲ್ಲಿ ಮುದ್ದೆ ಬೇಡ. ನಾವು ಅದಕ್ಕೆ ಯಾವ ಬೆಂಗ್ಳೂರು ಬೇಡ, ಯಾತ ಬೇಡ, ಇಲ್ಲೇ ಇರಪ್ಪ ಅಂತ ಹೇಳಿದ್ದೀನಿ, ಇಲ್ಲೇ ಯಾತನ ಮಾಡಪ್ಪ ಅಂತಂದೆ. ಅದಕ್ಕೆ ಉಂಕಣಪ್ಪ ಯಾತನ ಮಾಡೋಣ ಅಂತ ಅಂತು. ಹ್ಞೂ ಇವಾಗಿನ ಕಾಲದಾಗೆ ಹುಡುಗಿಯರು ಒಪ್ಪಲ್ಲ ಅಂತ ನಾನು ಹಂಗೆ ಈಗಳಪ್ಪ ನೀನು ಹೊಲ್ದಾಗ್ಲದ ಕೆಲಸನೇ ಮಾಡಂಗಿದ್ರೆ ಆಯಮ್ಮ ಏನು ಅನ್ಕಮತ್ತೆ ಅದೃಷ್ಟಮ್ಮ ಅಂತಂದೆ. ಅದಕ್ಕೆ ನೋಡೋಣ ಕಣಪ್ಪ ಯಾತನ ಮಾಡೋಣ ಅಂತಿದ್ದ.
ಓ ನಾನೇನು ಹಂಗೆಲ್ಲ ಏನು ಅನ್ಕಮಕ್ ಹೋಗಲ್ಲ ಕಣ್ಮಮ್ಮ. ಹ್ಞೂ ನನಗೇನು ಇಲ್ಲೇನೆ ನನಗೂ ಹೊಲ ಮಾಡ್ಕೊಂಡಿರ್ಬೇಕು ಅನ್ನೋದೇ ಇಷ್ಟ, ನಾನು ರೈತನ ಹೆಂಡತಿ ಆಗ್ಬೇಕು ಅನ್ನೋದೇ ಇಷ್ಟ ಕಣ್ಮಮ್ಮ ನನಗೆ. ಹ್ಞೂ ನನ್ನ ಗಂಡ ರೈತ ಆಗ್ಬೇಕು ಅನ್ನೋದೇ ಇಷ್ಟ. ಅದ್ರ ಜೊತೆಗೆ ನಾವೊಂದು ಸೀಮೆ ಹಸುನ ಒಂದು ಎಮ್ಮೆ ಅದನ್ನು ತಗೊಂಬಂದು ಹೊಲ್ದ ಹತ್ರ ಹೋಗ್ತಿರ್ತೀವ ಹೆಂಗೂನು. ಹೊಲ್ದ ಹತ್ರ ಹೋಗ್ಬೇಕಾರೆ ಅವನು ಹಿಡ್ಕೊಂಡು ಹೋಗೋದು, ಮೇಯ್ಸ್ಕೊಂಡು ಬರೋದು. ಹ್ಞೂ ಇದಾವಲ್ಲ ಅವನೇ ಸಾಕಲ್ಲ, ನೀವೆಲ್ಲ ಮಾಡಿದ್ರಲ್ಲ ಮಾವ. ಅದನ್ನೇ ಇನ್ನೊಂದು ಸೀಮೆ ಹಸ ತಗೊಂಬದು, ಒಂದೆರಡು ಸೀಮೆ ಹಸ ಮಾಡ್ಕೊಂಬೋದು. ಅವನು ಹೋಗ್ತಿರ್ತೀವಲ್ಲ, ಕೆಲಸ ಇದ್ದಾಗ ಕೆಲಸ ಮಾಡೋದಲ್ಲ, ಕಟ್ಟಾಕಿ ಎಲ್ಲಾದ್ರೂ ಕಟ್ಟಾಕಿದ್ರೆ ಹಿಂಗೆ ಮೈತಿರ್ತವೆ, ಅವನು ನೋಡ್ಕೊಂಡಂಗೆ ಆಗುತ್ತೆ, ಹೊಲ್ದಾಗ ಕೆಲಸ ಮಾಡ್ದಂಗೂ ಆಗುತ್ತೆ ಅಷ್ಟೇ. ಹ್ಞೂ ಇಲ್ಲೇ ಮಾಡ್ಕೊಂಡಿರೋಣ ನಾವು. ಎಲ್ಲಿಗೆ ಯಾವ ಬೆಂಗ್ಳೂರಿಗೆ ಹೋಗೋದು ಬೇಡ, ಎಲ್ಲಿಗೆ ಯಾವ ಫ್ಯಾಕ್ಟ್ರಿಗೆ ಹೋಗೋದು ಬೇಡ, ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡೋದು ಬೇಡ. ಹೊಲ ಐತೆ, ನೀರು ಬರ್ತವೆ, ಸಾಕು ನೆಮ್ಮದಿಗೆ ಕೆಲಸ ಮಾಡ್ಕೊಂಡು ಇದ್ಬಿಡೋಣ. ಹ್ಞೂ ಹೊಲ್ದಾಗೆ ಕೆಲಸ ಮಾಡೋಣ ನಾವು.
ಸರಿ ಆಯಿತು ಅದೃಷ್ಟ, ನೀನು ಈ ರೀತಿ ಯೋಚನೆ ಮಾಡ್ತಾ ಇದೆಯಲ್ಲ, ನನಗೇನೋ ಭಾಳ ಖುಷಿ ಆಯಿತು. ಹ್ಞೂ ನೀನು ಈ ಮಾತುಗಳು ಕೇಳಿ ನನಗೆ ಪಡೆಯೋದಾದ್ರೆ ಇಂಥ ಹೆಂಡ್ತಿನ ಪಡಿಬೇಕಪ್ಪ, ಏಳೇಳು ಜನ್ಮದಾಗೂ ನನಗೆ ನಾನು ಗಂಡಾಗಿ ಹುಟ್ಟಿದ್ರೆ ಇಂಥ ಹೆಂಡ್ತಿ ನನಗೆ ಸಿಗಬೇಕಪ್ಪ ಅಂತ ಹೇಳಿ ನಾನು ದೇವ್ರ ಹತ್ರ ಬೇಡ್ಕೊಂತೀನಿ ಕಣಮ್ಮ. ಹಾಂ, ಈ ರೀತಿ ನಿನ್ನ ಥರ ಯೋಚನೆ ಮಾಡೋರು ಯಾರೂ ಸಿಗೋದಿಲ್ಲ ಅದೃಷ್ಟ.
ಅಲ್ಲ ಪರಿಸ್ಥಿತಿ ಹೆಂಗಿರುತ್ತೆ ಹಂಗೆ ಹೋಗ್ಬೇಕು. ಹ್ಞೂ ನನಗೇನ ಹೊಲ ಮಾಡೋದೇ ಇಷ್ಟಪ್ಪ, ಯಾವ ಎಲ್ಲಿ ಹೋಗೋದು ಬೇಡ. ಹ್ಞೂ ನೀವಂತಾಗೆ ನಾವಂತಾಗೆ ಅದೆಲ್ಲ ಬೇಡವೇ ಬೇಡ. ಸುಮ್ಮನೆ ಹೊಲ್ದಾಗ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿದ್ದು ಬೇಡ, ನೆಮ್ಮದಿ ಜೀವನ ಅದು. ಹ್ಞೂ ನೆಮ್ಮದಿಯಾಗಿ ಮಾಡೋಣ ಸುಮ್ಮನಿರು. ಹ್ಞೂ ಒಳ್ಳೇದಾಗೆ ಆಗುತ್ತೆ, ಕಷ್ಟಪಟ್ಟು ಮಾಡಿದ್ರೆ ಯಾವತ್ತಿದ್ರೂ ಒಳ್ಳೇದಾಗೆ ಆಗುತ್ತೆ. ಒಟ್ಟಿನಲ್ಲಿ ಕಷ್ಟಪಡ್ಬೇಕು, ಕಷ್ಟಪಡ್ದಲೇ ಸುಖ ಯಾವುದೂ ಇಲ್ಲ. ಹ್ಞೂ ಕಷ್ಟಪಡ್ಬೇಕು, ಕಷ್ಟಪಟ್ರೇ
ಕಣಮ್ಮ. ಹ್ಞೂ ಚೆನ್ನಾಗಿ ಅರ್ಥ. ನಾನು ಏನಂದೆ ನಿಮ್ಮ ಮಾಮನ ಜೊತೆಗೆ ನೀನು ನಿಮ್ಮ ಮಾಮಂಗೆ ಹೆಲ್ಪ್ ಮಾಡ್ಕೊಂಡು ಮೇಸ್ತ್ರಿ ಕೆಲಸ ಮಾಡಪ್ಪ ಅಂದೆ. ಬೇಡ ಕಣಪ್ಪ ಸುಮ್ಕಿರು, ಏನು ಬೇಡ ಅಂತದ್ದು, ಇವಾಗ ಯಾಕೆ ಸುಮ್ಮನೆ ಮಾಮನೆ ಮಾಡ್ತೈತೆ ಮಾಡ್ಲೇಳು ಅಂತ.
ಹಂಗೆ ನಮ್ಮಪ್ಪ ಈಗ ಆಗಲ್ಲ ಅಂಬ ಕಾಲಕ್ಕೆ ಒಂದಿಟ್ಟು ಹೆಲ್ಪ್ ಮಾಡ್ಕೊಂಡು ಅದನ್ನು ಮಾಡ್ಬೋದು. ಹ್ಞೂ ಹೊಲ್ದಾಗ ನಾನು ಹಿಂಗೆ ನೋಡ್ಕೊಂತ ಇರ್ತೀನಿ, ನೀನು ಎಲ್ಲ ಹೋಗಿ ನಮ್ಮ ಅಪ್ಪಗೆ ಏನು ಮುಂದಿನ ಕಣ ಅಲ್ಲೆಲ್ಲ ಕೆಲಸದವ್ರನ್ನ ಬಿಟ್ಟು ಬರೋದು ಅಷ್ಟೇ, ಅವರೆಲ್ಲ ಕೆಲಸ ಮಾಡ್ಕೊಂತಾರೆ, ಹೋಗೆಲ್ಲ ನೋಡೋದು, ಸಾಯಂಕಾಲ ಆಗ್ತಿದಂಗೆ ಹೊಲ್ದಾಗ್ಳದ್ದು ಏನಿದ್ರು ಹೊಲ್ದಾಗ ಕೆಲಸ ಮಾಡ್ಬೋದು ಅಷ್ಟೇ. ಹ್ಞೂ ಅದು ಅದು ಎಲ್ಲ ಮಾಡ್ಕೊಂಡು ಹೋದ್ರಾಯ್ತು ಹೇಳು. ಹ್ಞೂ ಅಪ್ಪ ಹಿಂಗೆ ಆಗಲ್ಲ ಅಂಬ ಕಾಲಕ್ಕೆ ಮಾಡೋಕ್ಕಾಗಲ್ಲ ಅಂಬ ಕಾಲಕ್ಕೆ ಮಾಡಿ ಮಾಡಿದ್ರಾಯ್ತು ಅಷ್ಟೇ. ಹ್ಞೂ ನೆಮ್ಮದಿಯಾಗಿ ಮಾಡ್ಕೊಂಡಿದ್ರೆ ಸಾಕತ್ಲಾಗೆ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಹೆಂಡ್ತಿ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾಳೆ ಅಂತ ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಈ ರೀತಿ ಯೋಚನೆ ಮಾಡೋಂಥ ಹೆಣ್ಮಕ್ಳು ಇವಾಗಿನ ಕಾಲಲ್ಲಿ ನೂರಕ್ಕೆ ಒಂದು ಪರ್ಸೆಂಟ್ ಈ ಥರ ಸಿಗೋದಿಲ್ಲ. ನನ್ನಂಥ ಹೆಂಡ್ತಿ ರೈತನ ಹೆಂಡ್ತಿ ಆಗಬೇಕು, ನನ್ನ ಗಂಡ ರೈತ ಆಗಬೇಕು, ನಾನು ರೈತನ ಹೆಂಡ್ತಿ ಆಗಬೇಕು ಅಂತ ಆಸೆ ಪಡುವಂಥ ಹೆಣ್ಮಕ್ಳು ಯಾರೂ ಇಲ್ಲ. ಇವಾಗಿನ ಕಾಲದಾಗ ಏನಿದ್ರು ಗೌರ್ಮೆಂಟ್ ಕೆಲಸ, ಒಳ್ಳೆ ಸ್ಯಾಲ್ರಿ ಇರಬೇಕು, ಅಫಿಷಿಯಲ್ ಆಗಬೇಕು, ಹಂಗಿರ್ಬೇಕು ಹಿಂಗಿರಬೇಕು ಅಂತ ಯೋಚನೆ ಮಾಡ್ತಾರೆ ಹೊರತು ಇವಾಗಿನ ಕಾಲದಾಗ ನನ್ನ ಗಂಡ ರೈತ ಆಗಲಿ ಅಂತ ಯಾವ ಹೆಣ್ಮಕ್ಳು ಯೋಚನೆ ಮಾಡೋದಿಲ್ಲ. ನನ್ನ ಹೆಂಡ್ತಿ ಈ ರೀತಿ ಯೋಚನೆ ಮಾಡ್ತಾ ಇದ್ದಾಳೆ ಅಂದರೆ ನನ್ನ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹಾಂ ಹಾಂ ಇಂಥ ಹೆಂಡ್ತಿನ ಪಡೆಯೋಕೆ ನಾನು ತುಂಬ ಅದೃಷ್ಟ ಮಾಡಿದ್ದೆ ಅಲ್ವಾ? ನಾನು ತುಂಬ ಅದೃಷ್ಟವಂತ ಅಂತ ಹೇಳ್ಬೋದು. ಅದೃಷ್ಟನ ಪಡೆಯೋಕೆ ನಾನು ತುಂಬ ಅದೃಷ್ಟ ಮಾಡಿದ್ದೆ ಅಂತಲೇ ಹೇಳ್ಬಹುದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ದಯವಿಟ್ಟು ದಯವಿಟ್ಟು. ರೈತರ ಬಗ್ಗೆ ಮಾಡಿರೋ ಅಂಥ ವಿಡಿಯೋ. ಇವಾಗಿನ ಕಾಲದಲ್ಲಿ ಬರೀ ಹೊರ್ಗಡೆ ಹೋಗಿ ಬೆಂಗಳೂರು ಅಲ್ಲೂ ಇಲ್ಲೂ ಬರೀ ಫ್ಯಾಕ್ಟ್ರಿ ಅಲ್ಲಿ ಇಲ್ಲೂ ದುಡಿತಾ ಇದ್ದಾರೆ. ನಮ್ಮ ದೇಶದಲ್ಲಿ ಬೆಳೆ ಬೆಳೆಯೋರು ಕಡಿಮೆ ಆಗಿದ್ದಾರೆ. ಅದಕ್ಕೋಸ್ಕರ ನಮ್ಮ ರೈತರ ಬಗ್ಗೆ ಮಾಡಿರೋಂಥ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಆ, ಹಾಗೆ ರೈತರುಗಳಿಗೆಲ್ಲನ ಇವಾಗ ಮ್, ಹೆಣ್ಗಳು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಈ ರೀತಿ ಯೋಚನೆ ಮಾಡೋಂಥ ಹೆಣ್ಮಕ್ಳು ಇರ್ತಾರೆ ಅನ್ನೋದು ಒಂದು ಈ ಒಂದು ನಂಬಿಕೆ. ಅದಕ್ಕೆ ಇದ್ದೇ ಇರ್ತಾರೆ ಒಳ್ಳೆಯವ್ರಿಗೆ ಒಳ್ಳೆಯವರು ಅನ್ನೋ ಥರ ಈ ವಿಡಿಯೋ. ಅದಕ್ಕೋಸ್ಕರ ತಪ್ಪದೆ ತಪ್ಪದೆ ರೈತರು ಎಲ್ಲ ಯಾರಿಗೆಲ್ಲ ಇಷ್ಟ, ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ tata, bye bye, see you.